ರಾಜಕೀಯ.
ವಿಧಾನಸಭೆಯಲ್ಲಿ ಸೋತಿದ್ದ ಸುಧಾಕರ್ ವಿರುದ್ಧ ಮತ್ತೆ ಪ್ರದೀಪ್ ಸಮರ ಸಾರ್ತಾ ಇದ್ದಾರೆ. ಕೆ ಸುಧಾಕರ್ ಲೋಕಸಭೆಗೆ ಚಿಕ್ಕಬಳ್ಳಾಪುರದಿಂದ ಸ್ಪರ್ಧಿಸಿದ್ರೆ ನಾನೇ ಎದುರಾಳಿ ಅಂತ ಹೇಳಿದ್ದಾರೆ. ಆತನನ್ನು ನಾನೇ ಮತ್ತೊಮ್ಮೆ ಸೋಲಿಸ್ತೇನೆ ಅಂತ Pradeep Eshwar ಸವಾಲ್ ಹಾಕಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಮನವಿ ಮಾಡಿ ಲೋಕಸಭೆಯಲ್ಲಿ ನಾನೇ ಎದುರಾಳಿ ಆಗ್ತೀನಿ. ಮಾಜಿ ಸಚಿವ ಕೆ ಸುಧಾಕರ್ ವಿರುದ್ಧ ಮತ್ತೆ ತೊಡೆ ತಟ್ಟಿದ್ದಾರೆ ಶಾಸಕ Pradeep Eshwar. ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಇವರಿಬ್ಬರ ಟಾಕ್ ವಾರ್ ಸಿಕ್ಕಾಬಟ್ಟೆ ಇತ್ತು. ಸಿನಿಮೀಯ ರೀತಿಯಾದಂತ ಡೈಲಾಗ್ಗಳು ಎಲ್ಲ ಬರ್ತಾ ಇತ್ತು. ಸೊ ಈಗ ಅದನ್ನು ಮುಂದುವರಿಸ್ತಾ ಇದ್ದಾರೆ. ಲೋಕಸಭಾ ಚುನಾವಣೆಯಲ್ಲೂ ನಾನು ನಿಲ್ತೀನಿ ಅಂತ ಅವ್ರೇನಾದ್ರು ಹೇಳಿದ್ರೆ ನಾನು ನಮ್ಮ ನಾಯಕರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ನಾನೇ ನಿಂತ್ಕೊಳ್ತೀನಿ, ಅವರನ್ನ ಸೋಲಿಸ್ತೀನಿ ಅನ್ನುವಂಥ ಸವಾಲನ್ನ ಹಾಕಿದ್ದಾರೆ.
ನಾನು ರಿಕ್ವೆಸ್ಟ್ ಮಾಡ್ತೀನಿ, ನನ್ನನ್ನೇ ಕಳಿಸಿ ಅಂತ. ನಾನು ಕಳಿಸ್ತೀನಿ, ಯಾಕೆಂದ್ರೆ ಮೊನ್ನೆ ನನಗೂ ಬಹಳ ಕ್ಯೂರಿಯಾಸಿಟಿ ಇದೆ. 8-9 ತಿಂಗಳು ಅವ್ರಿಗೂ ನನಗೆ ತುಂಬಾ ಗ್ಯಾಪ್ ಬಂತು. ಸ್ವಲ್ಪ ಇನ್ನೊಂದು ಅವಕಾಶ ಪಾರ್ಟಿ ಕೊಟ್ಟು ನಾನು ನಿಲ್ತೀನಿ. ಪಾರ್ಟಿ ಏನಾದ್ರೂ ಕೊಟ್ರೆ ನಾನು ನಿಲ್ತೀನಿ, ನಿಂತ ಮೇಲೆ ನಾನು ಗೆಲ್ತೀನಿ. ಪಾರ್ಟಿಗೆ ಬಿಟ್ಟಿದ್ದಲ್ಲ, ಅದಕ್ಕೆ ನೀವೆಲ್ಲ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್ ಬಾಬು. ಸುರೇಶ್ ಬಾಬು, Pradeep Eshwar ಅವರು ಬಿಜೆಪಿಯ ಒಂದಷ್ಟು ನಿಲುವಿನ ಬಗ್ಗೆ, ಚುನಾವಣೆಯ ಬಗ್ಗೆ ಯಾವ ರೀತಿಯಾಗಿ ಪ್ರತಿಕ್ರಿಯೆ ಕೊಟ್ಟರು?
ನೀತಿ, ಈಗ ಚುನಾವಣಾ ಕಾವು ಜಾಸ್ತಿ ಆಗ್ತಾ ಇದೆ. 2024ರ ಲೋಕಸಭಾ ಚುನಾವಣೆ ಬರ್ತದೆ. ಹಾಗೇನೆ ಇದೇ ಸಂದರ್ಭದಲ್ಲಿ ಜನವರಿ 22ಕ್ಕೆ ayodhya ಯಲ್ಲಿ rammandir ಏನು ರಾಮಲಲ್ಲಾನ ಮೂರ್ತಿಯ ಪ್ರತಿಷ್ಠಾಪನೆ ಕಾರ್ಯ ಆಗ್ತಾ ಇರ್ತಕ್ಕಂಥದ್ದು. ayodhya ಯಲ್ಲಿ rammandir ಈಗ ರಾಜಕೀಯ ವಿಷಯ ಆಗಿದೆ ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷಗಳಿಗೆ. ಈ ಸಂದರ್ಭದಲ್ಲಿ ಏನು ರಾಮ ಬರೀ ಬಿಜೆಪಿ ಪಕ್ಷದ ಏನೋ ವಕ್ತಾರ ರೀತಿ ನಾವೇ ಏನು ರಾಮನ ವಕ್ತಾರ ಅನ್ನೋ ರೀತಿ ಬಿಜೆಪಿ ನಡ್ಕೊಳ್ತಾ ಇದೆ. ನಾವು ಸಹ ಕಾಂಗ್ರೆಸ್ನು ಸಹ ರಾಮ ಭಕ್ತರೇ, ನಾನು ಸಹ ರಾಮ ಭಕ್ತ. ನಾನು ನಮ್ಮ ಮನೆಯಲ್ಲಿ ರಾಮನನ್ನ ಪೂಜೆ ಮಾಡ್ತೀನಿ, ಹಾಗೇನೆ ಹನುಮಂತನನ್ನು ಪೂಜೆ ಮಾಡ್ತೀನಿ. ಬಿಜೆಪಿಯವರು ayodhya ಹೆಸರಲ್ಲಿ ರಾಮನ ಹೆಸರಲ್ಲಿ ರಾಜಕೀಯ ಮಾಡ್ತಾ ಇರೋದು ಸರಿಯಲ್ಲ. ಈಗಾಗ್ಲೇ ಏನು ಕೇಂದ್ರದ ಕಾಂಗ್ರೆಸ್ನ ಹೈಕಮಾಂಡ್ ಆಗಿರ್ತಕ್ಕಂತಹ ಸೋನಿಯಾ ಗಾಂಧಿ ಅವರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ ಅವರಿಗೆಲ್ಲ ಆಹ್ವಾನ ಕೊಟ್ಟಿದ್ದಾರೆ. ಅವರು ಹೋಗ್ತಾ ಇಲ್ಲ. ದೇವರ ಕಾರ್ಯವನ್ನ, ಧರ್ಮದ ಕಾರ್ಯವನ್ನ ಇವರು ಬಿಜೆಪಿಯವರು ತಮ್ಮ ಪಕ್ಷದ ರಾಜಕೀಯ ಪಕ್ಷದ ಏನೋ ಕಾರ್ಯಕ್ರಮ ಅನ್ನೋ ರೀತಿಯಲ್ಲಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದು ಸರಿಯಲ್ಲ. ಇದೇ ವೇಳೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರ ಬಗ್ಗೆ, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಬಗ್ಗೆ ಪ್ರತಾಪ್ ಸಿಂಹ ಮಾಡಿರ್ತಕ್ಕಂಥ ಹೇಳಿಕೆಗಳು, ಏಕವಚನದಲ್ಲಿ ಮಾತಾಡ್ತಕ್ಕಂಥದ್ದು. ಈಗಾಗಲೇ ಸಿದ್ದರಾಮಯ್ಯನವರಿಗೆ 30-40 ವರ್ಷಗಳ ರಾಜಕೀಯ ಅನುಭವ ಇದೆ. ಅಂತ ಸಿದ್ದರಾಮಯ್ಯನವರನ್ನ ಪ್ರತಾಪ ಸಿಂಹ ಏನೋ ಮಾತನಾಡ್ತಕ್ಕಂಥದ್ದು ಸಂಸದ ಶೋಭೆ ಅಲ್ಲ. ಪ್ರತಾಪ್ ಸಿಂಹ ಅವರಿಗೆ ಒಂದ್ ರೀತಿ ಎಚ್ಚರಿಕೆಯ ವಾರ್ನಿಂಗ್ ಕೊಡೋ ರೀತಿ ಮಾತಾಡಿರ್ತಕ್ಕಂಥದ್ದು. ಏನೋ ಏಕವಚನದಲ್ಲಿ ಪ್ರತಾಪ್ ಸಿಂಹ ನೀನ್ ಇದೇ ತರ ನಿನ್ನ ಉತ್ತರತನ ತೋರಿ ಮಾತಾಡಿದ್ರೆ ಇಡೀ ಏನು ಕಾಂಗ್ರೆಸ್ ನಿಯೋಗ ಮೈಸೂರಿಗೆ ಬಂದು ನಿನ್ನ ವಿರುದ್ಧ ದಾಳಿ ಮಾಡ್ತೀವಿ, ನಿನ್ ವಿರುದ್ಧ ಹೋರಾಟ ಮಾಡ್ತೀವಿ. ಏನೋ ಮಾತಾಡೋಕಿನ್ನ ಮುಂಚೆ ಯಾರು ಏನು ಹೇಗ್ ಮಾತಾಡ್ಬೇಕು ಅನ್ನೋದು ಕಲ್ತ್ಕೊಂಡು ಮಾತಾಡ್ಬೇಕು ಅಂತೇಳಿ ಪ್ರತಾಪ್ ಸಿಂಹ ಅವರ ಬಗ್ಗೆನೂ ಸಹ ಮಾತಾಡ್ತಕ್ಕಂಥದ್ದು. ಅದೇ ವೇಳೆ ಈಗ 2024ರ ಲೋಕಸಭಾ ಚುನಾವಣೆಗೆ ಚಿಕ್ಕಬಳ್ಳಾಪುರದಲ್ಲೂ ಸಹ ಕಾಂಗ್ರೆಸ್ ಪಕ್ಷದಿಂದ ರಕ್ಷಾರಾಮಯ್ಯ ಹಾಗೇನೆ ವೀರಪ್ಪ ಮೊಯ್ಲಿ ಅವರು ಸ್ಪರ್ಧಾ ಕಣದಲ್ಲಿದ್ದಾರೆ. ಈಗ ನಿಮ್ಗೇನಾದ್ರೂ ಅವಕಾಶ ಸಿಕ್ಕಿದ್ರೆ ನೀವು ಕಾಂಗ್ರೆಸ್ ವತಿಯಿಂದ ನಿಂತ್ಕೊಳ್ತೀರಾ ಅಂತ ಹೇಳಿ ಕೇಳ್ತಕ್ಕಂಥ ಮಾಧ್ಯಮದ ಪ್ರಶ್ನೆಗಳಿಗೆ ಸುಧಾಕರ್ ಅವರಿಗೆ ಟಾಂಗ್ ನೀಡ್ತಾನೆ, ನನಗೇನಾದ್ರೂ ಹೈಕಮಾಂಡ್ ನಿಂತ್ಕೋಪ ಅಂತಂದ್ರೆ ಖಂಡಿತ ನಾನು ನಿಂತ್ಕೋತೀನಿ, ನಾನು ಕಾಂಗ್ರೆಸ್ನ ಪಕ್ಕಾ ಕಾರ್ಯಕರ್ತ, ಬೇಕಾದ್ರೆ ಕೆಪಿಸಿಸಿ ಕಚೇರಿಯಲ್ಲಿ ಹೋಗಿ ನಾನು ಕಸ ಗುಡಿಸ್ತೀನಿ, ಹೈಕಮಾಂಡ್ ಕಾಂಗ್ರೆಸ್ ನಾಯಕತ್ವ ಸಿದ್ದರಾಮಯ್ಯ ಇರ್ಬೋದು, ನಮ್ಮ DK Shivakumar ಇರ್ಬೋದು, ಏನ್ ಹೇಳ್ತಾರೋ ನಾನು ಕೇಳ್ತೀನಿ.
Okay okay
ಅಕಸ್ಮಾತ್ ಏನಾದ್ರೂ ಸುಧಾಕರ್ ಅವರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿ ಆದದ್ದೇ ಆದ್ರೆ ನಾನು ಸಹ ಅವರ ವಿರುದ್ಧ ನಿಂತ್ಕೊಂತೀನಿ, ಗೆಲ್ತೀನಿ. ಯಾಕೆಂದ್ರೆ ಈಗಾಗ್ಲೇ ಏನೋ ಸೋಲರಿದ ಸರ್ದಾರನಿಗೆ ಅಂದ್ರೆ ಡಾಕ್ಟರ್ ಕೆ ಸುಧಾಕರ್ ಅವರು 3 ಸಲ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಗೆದ್ದು ಬಂದವರು. ಅಂತವರನ್ನ ಯಾವುದೇ ರೀತಿ ರಾಜಕೀಯ ಹಿನ್ನೆಲೆ ಇಲ್ಲದೆ ಇರ್ತಕ್ಕಂಥ ಏನೋ Pradeep Eshwar ನಿಂತ್ಕೊಂಡು ಸೋಲ್ಸಿದ್ದೀನಿ.
fine.
ನಾನು ಏನೋ ನನಗೆ ತುಂಬಾ ಕಾಟ ಕೊಟ್ಟಿದ್ದಾರೆ, ನನ್ನನ್ನ ಬೆಳವಣಿಗೆನ ಸಹಿಸಕ್ಕಾಗದೆ ನನ್ನನ್ನು ತುಂಬಾ, ನಾನು ಸಹ ಪೆರೆಸಂದ್ರದನಾಗಿರೋದ್ರಿಂದ ನನಗೂ ತೊಂದರೆ ಕೊಟ್ಟಿದ್ದಾರೆ. ಆದ್ರಿಂದ ಸುಧಾಕರ್ ನಿಂತ್ಕೊಂಡಿದ್ದ ಆಗಿದ್ದೆ ಆದ್ರೆ ನಾನು ಸಹ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ನಿಂತ್ಕೊಳ್ತೀನಿ, ನನ್ನ ಸವಾಲನ್ನ ತೋರಿಸ್ತೀನಿ, ನನ್ನ ತಾಕತ್ ತೋರಿಸ್ತೀನಿ, ಸುಧಾಕರ್ಗೆ ಮತ್ತೊಮ್ಮೆ ಸೋಲಿನ ರುಚಿಯನ್ನು ತೋರಿಸ್ತೀನಿ ಅಂತಕ್ಕಂಥ ಮಾತು ಈಗ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಒಂದು ರೀತಿಯ ಕುತೂಹಲ ಕೆರಳಿಸಿರ್ತಕ್ಕಂಥದ್ದು.
ಓಕೆ, ಧನ್ಯವಾದ ಸುರೇಶ್ ಬಾಬು ತಮ್ಮೆಲ್ಲ ಡೀಟೇಲ್ಸ್ಗಾಗಿ.